ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Nethra village lifestyle YouTube channel. ಇದು ನನ್ನ ಸೋಮವಾರದ ದಿನದ ವ್ಲಾಗ್ ಆಗಿರುತ್ತೆ. ಯಾಕೆ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಕಮ್ಮಿ ಆಗಿದ್ದು ಆ್ಯಂಡ್ ನನಗೆ ಒಂದು ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗಿತ್ತು ಅಂತ ನಾನು ಲೇಟಾಗಿಯೇ ಪೋಸ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಬಾಗಿಲು ಪೂಜೆಗೆ ಎಲ್ಲ ಮುಗಿಸ್ಕೊಂಡು, ಹೊಸ್ಲು ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ABC cube ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಿಸಿನೀರೆಲ್ಲ ಕಾಯಿಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಹಾಗೆ ಪಕ್ಕದಲ್ಲಿ ಪಾಪುಗೆ ಹಾಲನ್ನು ಇಟ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಸ್ವಲ್ಪ ವೆದರ್ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಕಫ ಥರ ಆಗಿದೆ ಅಂದ್ಬಿಟ್ಟು ಮೆಣಸೆಲ್ಲ ಹಾಕ್ಕೊಂಡಿದ್ದೀನಿ ಇವತ್ತು ಹಾಲಿಗೆ. ನಾವು ಇವತ್ತು ಕಾಫಿ ಏನು ಇಟ್ಟಿಲ್ಲ, ನನಗೆ, ನಮ್ಮ ಯಜಮಾನ್ರಿಗೆ, ನಮ್ಮ ಪಾಪುಗೆ ಎಲ್ಲರಿಗೂ ನಾನು ಇವತ್ತು ಹಾಲೇ ಕಾಯಿಸ್ಕೊಂಡಿದ್ದೀನಿ. ಇವತ್ತಿನ ಟಿಫನ್ಗೆ ನಾನು ಕಾಬೂಲ್ ಕಡಲೆಕಾಳು ನೆನೆಹಾಕಿದ್ದೆ. ಹಾಗೆ ತರಕಾರಿ ಎಲ್ಲ ಹಚ್ಕೊಂಡು ಸ್ವಲ್ಪ ಕಾಬೂಲ್ ಕಡಲೆಕಾಳೆಲ್ಲ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಕಾಳನ್ನ ಏನು ಬೇಯಿಸೋದೇನು ಬೇಡ, ನೈಟ್ ನೆನಾಕ್ಬಿಟ್ಟು ಡೈರೆಕ್ಟ್ ಒಗ್ಗರಣೆಗೇ ಹಾಕಿ ನೀರಲ್ಲೇ ಇದು ಮಾಡಿಕೊಂಡ್ರೆ ಸಾಕಾಗುತ್ತೆ. ನಮ್ಮ ಪಾಪು ಉಪ್ಪಿಟ್ಟು ಬೇಡ ಅಂದ್ಬಿಟ್ಟು ಹಣ್ಣಿತ್ತು ಅಂದ್ಬಿಟ್ಟು ಹಣ್ಣನ್ನ ಕಟ್ ಮಾಡಿಕೊಡು ಅಂದರು. ಪಪಾಯ ಇತ್ತಲ್ಲ, ಅದಕ್ಕೇ ಪಪಾಯನೇ ಕಟ್ ಮಾಡಿಕೊಟ್ಟೆ ಅವ್ರಿಗೆ. ಇನ್ನು ನಮಗೂ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ, ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಕಟ್ ಮಾಡಿಟ್ರೆ ಎಲ್ಲರೂ ತಿನ್ಕೊತಾರೆ ಮನೇಲಿ ಅಂದ್ಬಿಟ್ಟು ಕಟ್ ಮಾಡಿ ಇಡ್ತೀನಿ ನಾನು ಯಾವಾಗ್ಲೂ. ಆ್ಯಂಡ್ ಈ ಸಿಪ್ಪೆನೂ ಸಹ ನಾನೇನು ವೇಸ್ಟ್ ಮಾಡೋದಿಲ್ಲ, ಫುಲ್ಲು ಒಣಗೋದಕ್ಕೆ ಇಡ್ತೀನಿ. ಆ ಪಪಾಯನ್ನು ಸ್ವಲ್ಪ ಏನಿರುತ್ತೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಸ್ವಲ್ಪ ಪಪಾಯ ಪಲ್ಪ್ ಬರೋ ಥರನೂ ಮಾಡಿಬಿಟ್ಟು ಅದನ್ನು ಎತ್ತಿಟ್ಕೊತೀನಿ. ಆ್ಯಂಡ್ ಇವಾಗ ಸೀಸನ್ ಒಂದು ಸ್ವಲ್ಪ ಆರೆಂಜ್ ನಡೀತಾ ಇರೋದ್ರಿಂದ ಆರೆಂಜ್ ಸಿಪ್ಪೆನೂ ನಾನು ಎತ್ತಿಟ್ಕೊಂಡಿರ್ತೀನಿ. ಒಣಗಿಸ್ಬಿಟ್ಟು ಅದು ಪೌಡ್ರ್ ಮಾಡಿ ನಾವು ಫೇಸ್ಗೆ ಸ್ಕ್ರಬ್ ಥರ ಯೂಸ್ ಮಾಡ್ಬೋದು ಅಂತ. ಇವಾಗ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಪೂಜೆಯನ್ನು ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡೆಲ್ಲ ಆದಮೇಲೆ ನಮ್ಮ ಮೇಡಮ್ ಅವ್ರನ್ನ ಅಂಗನವಾಡಿಗೆ ಕಳ್ಸೋದಕ್ಕೆ ರೆಡಿ ಮಾಡಬೇಕಿತ್ತು.
ಮನಸ್ಸನ್ನೇ ಮೆಟ್ಟಿಲ ಮಾಡಿ ಕನಸನ್ನು ಜಯಿಸುವಳು.
ಇಲ್ಲದಿದ್ದರೂ ಈ ಪ್ರೀತಿ ಬದಲಾಗದು. ಯಾಕೆ ನಾನು ಆ ಸಾಂಗ್ನ ಬರೋದನ್ನು ನನಗೆ ತೋರಿಸ್ತೀನಿ ಅಂದರೆ, ಈ ಸಾಂಗ್ ನನಗೆ ಏನೋ ಒಂಥರ ಫುಲ್ ಕನೆಕ್ಷನ್ ಇರುತ್ತೆ ಈ ಸಾಂಗ್ ಬಂದಾಗ. ಅದಕ್ಕೆ ಇವತ್ತು ಮೂವಿ ಹಾಕಿದ್ರು, ಕರೆಕ್ಟ್ ಟೈಮಿಗೆ ಪಾಪುಗೆ ರೆಡಿ ಮಾಡುವಾಗ ಈ ಸಾಂಗ್ ಬರ್ತಾಯಿತ್ತು, ಅದಕ್ಕೇ ಸಾಂಗ್ ತೋರಿಸ್ದೆ. ಈಗ ಪಾಪನ ಅಂಗನವಾಡಿಗೆಲ್ಲ ಬಿಟ್ಟು ಬಂದಮೇಲೆ ನಾನು ತಿಂಡಿ ತಿನ್ನೋಣ ಅಂತ ಬಂದೆ. ತಿಂಡಿಗೆ ಹಣ್ಣಿತ್ತಲ್ಲ, ಹಣ್ಣು ಮತ್ತು ಸ್ವಲ್ಪ ಅಷ್ಟೇ ಉಪ್ಪಿಟ್ಟು.
ಬನ್ನಿ, ಇವತ್ತು ನಾನು ನಿಮಗೆ ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದೆ, ಏನು ಮಾಡಿದ್ದೀನಿ, ಪಾರ್ಸೆಲ್ ಬಂದಿದೆ ಏನು ಅಂತ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇದ್ರ MRP ಬಂದು 750 ರುಪೀಸ್ ಇದೆ. ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ನೋಡಿ ಇಲ್ಲಿದೆ 749. ಬಟ್ ನಾನು ಆನ್ಲೈನಲ್ಲಿ ಬುಕ್ ಮಾಡಿರೋದ್ರಿಂದ 560, 570 ಅರೌಂಡ್ ಶಿಪ್ಪಿಂಗ್ ಚಾರ್ಜಸ್ ಎಲ್ಲ ಸೇರಿ ಆಗಿದೆ. ಸೊ ಆನ್ಲೈನ್ ಆ್ಯಂಡ್ ಇದು ಬಂದು ನೋಡಿ 4 ಲೀಟರ್ ಪ್ಯಾಕ್ ಇದು. ಸೊ 560, 570 ಪರವಾಗಿಲ್ವಾ ರೇಟ್? ಅಂಗಡಿಲಿ ಯಾವ ರೀತಿ ಇರುತ್ತೆ ಅಂತ ನೋಡ್ಬಿಟ್ಟು. ಆ್ಯಂಡ್ ಹಾಗೆ ಇನ್ನೊಂದು ಪಾರ್ಸಲ್ ಸಹ ಬಂದಿದೆ, ಬನ್ನಿ ಚೆಕ್ ಮಾಡೋಣ ಏನು ಬಂದಿದೆ ಅಂತ. ನೋಡಿ, ಓಪನ್ ಮಾಡಿಲ್ಲ ನಾನು, ಈಗಲೇ ಓಪನ್ ಮಾಡ್ತಾ ಇರೋದು. ಆ್ಯಂಡ್ ಬಂದಿದ್ದೂ ಈಗಲೇ. ಪಾಪು ಇದ್ದಿದ್ರೆ ಈಗಲೇ ಓಪನ್ ಮಾಡ್ತಾ ಇರಲಿಲ್ಲ, ಲೇಟಾಗಿ ಓಪನ್ ಮಾಡ್ತಾ ಇದ್ದೆ. ಬಟ್ ಪಾಪು ಇಲ್ಲ, ಇವತ್ತು ಅಂಗನವಾಡಿಗೆ ಬಿಟ್ಟು ಬಂದಿದ್ದೀನಲ್ಲ ಅದಕ್ಕೆ. ನೋಡಿ, ಸೆಲ್ಫಿ ಸ್ಟಿಕ್ ಮಾಡಿರೋದು ನಾನು. ನೋಡೋಣ ವರ್ತ್ ಇದೆಯಾ ಹೇಗೆ ಅಂತ. ಬಟ್ ಆಲ್ರೆಡಿ ಒಂದು ಇದೆ, ಬಟ್ ಅದು ಯೂಸ್ ಆಗ್ತಾ ಇಲ್ಲ. ಇದು ಯೂಸ್ ಆದರೆ ಇಟ್ಕೊತೀನಿ, ಇಲ್ಲ ರಿಟರ್ನ್ ಮಾಡ್ತೀನಿ. ಫೋನ್ ಹೋಲ್ಡ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಆ್ಯಂಡ್ ಹಾರಿಜಾಂಟಲ್ ಆಗಿ ನಾವು ಹೋಲ್ಡ್ ಮಾಡ್ಕೊಬೋದು. ಇದಕ್ಕೆ ಇಲ್ಲಿ ನಾವು ಚಾರ್ಜ್ ಹಾಕೊಬೋದು. ವಿಡಿಯೋ ಅಂದರೆ ನಾವು ಕಿಚನಲ್ಲಿ ಕುಕಿಂಗ್ ವಿಡಿಯೋಸ್ ಎಲ್ಲ ಮಾಡುವಾಗ ನೋಡಿ ಕೊಟ್ಟಿದ್ದಾರೆ. ಅದಕ್ಕೆ ಚಾರ್ಜರು ಸಹ ಕೊಟ್ಟಿದ್ದಾರೆ, ಇಲ್ಲಿ ನಾವು ಹಾಕೊಬೋದು. ಆ್ಯಂಡ್ ನೋಡಿ, ಫೋನ್ ಹೋಲ್ಡ್ ಮಾಡೋದು. ಆ್ಯಂಡ್ ನಾವು ಇದನ್ನು ಹೀಗೆ ಹೋಲ್ಡ್ ಕೂಡ ಮಾಡ್ಕೊಬೋದು. ನಾವು ಈಗೂ ಸಹ ಹಿಡ್ಕೊಂಡು ವಿಡಿಯೋಸ್ನ ಮಾಡ್ಬೋದು. ಇದನ್ನು ಲೂಸ್ ಆ್ಯಂಡ್ ಟೈಟ್ ಅಂದರೆ ನಾವಿಲ್ಲಿ ಫೋನ್ನ ಇಲ್ಲಿ ಹೋಲ್ಡ್ ಮಾಡಿರ್ತೀವಲ್ಲ, ಹೀಗೆ ನಮಗೆ ಎಷ್ಟು ಕಂಫರ್ಟಬಲ್ ಬೇಕೋ ಆ ಥರ ಮಾಡ್ಕೊಬೋದು.
ಆ್ಯಂಡ್ ನೋಡಿ, ಈಗ ನಾವಿಲ್ಲಿ ಕೂತ್ಕೊಂಡು ಹೀಗೂ ಸಹ ವೀಡಿಯೋಸ್ನ ಮಾಡ್ಬೋದು. ಆ್ಯಂಡ್ ನಾನು ಟೈಲರಿಂಗ್ ಎಲ್ಲ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ಎಲ್ಲ ನಾವು ಹೊರಗಡೆ ಹೋದಾಗ, ಇನ್ನು ಸ್ಟಾರ್ಟಿಂಗ್ ಅಲ್ವಾ, ಇಲ್ಲೂ ಹೊರಗಡೆ ಹೋದಾಗ. ಆ್ಯಂಡ್ ಸೆಲ್ಫಿ ಸ್ಟಿಕ್ನ ಬಂದು ನಾನು ಮೀಶೋದಲ್ಲಿ ಶಾಪಿಂಗ್ ಮಾಡಿದ್ದೀನಿ. ಆ್ಯಂಡ್ ಲಿಕ್ವಿಡ್ ಏನಿತ್ತು ಅದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ಶಾಪಿಂಗ್ ಮಾಡಿದ್ದೀನಿ. ಸೆಲ್ಫಿ ಸ್ಟಿಕ್ ಏನಾದರೂ ನಿಮಗೆ ಲಿಂಕ್ ಬೇಕು ಅಥವಾ ಕೋಡ್ ಏನಾದರೂ ಬೇಕು ಅಂತ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಆಫರ್ಡಬಲ್ ಪ್ರೈಸಲ್ಲಿ ಸಿಕ್ಕಿದೆ, ನೋಡೋಣ. ಯಾರನ್ನ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಕೋಡ್ನ ಶೇರ್ ಮಾಡ್ತೀನಿ.
ಇದೆಲ್ಲ ಆರ್ಡರ್ಸ್ ಎಲ್ಲ ಬಂದ ಮೇಲೆ ಇದನ್ನೆಲ್ಲ ನೋಡಿ ಎಲ್ಲ ಓಪನ್ ಎಲ್ಲ ಮಾಡಾದಮೇಲೆ ಒಂದು ಬ್ಲೌಸ್ ಕಟಿಂಗ್ ಮಾಡ್ಕೊಳೋದಿತ್ತು. ಇದು ಬಂದು ಬ್ಲೌಸ್ ನನ್ನ ಫ್ರೆಂಡೇನೆ ಕೊಟ್ಟಿದ್ಲು ನನಗೆ ಸ್ಟಿಚಿಂಗ್ ಮಾಡೋದಕ್ಕೆ. ಅದಕ್ಕೇ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಮಿಷಿನ್ಗೆ ಆಯಿಲಿಂಗ್ ಎಲ್ಲ ಮಾಡ್ಕೊಬೇಕಿತ್ತು. ಅದಕ್ಕೆ ಆಯಿಲಿಂಗ್ ಮಾಡಿಕೊಂಡು ನಾನು ಬ್ಲೌಸ್ ಹೊಲಿಯೋಣ ಅಂತ ಕೂತ್ಕೊತಾ ಇದ್ದೆ. ನಾವು ಪ್ರತಿದಿನವೂ ನಮ್ಮ ಮಿಷಿನ್ಗೆ ನಾವು ಆಯಿಲ್ ಮಾಡೋದು ನಮಗೆ ಕಂಪಲ್ಸರಿ ಆಗಿರುತ್ತೆ. ಇಲ್ಲಾಂದರೆ ಮಿಷಿನ್ನು ಕ್ವಾಲಿಟಿಯಲ್ಲಿ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಮ್ಮದು ಯಾವುದೇ ಕಂಪ್ನಿ ಮಿಷಿನ್ ಆಗಿರಲಿ, ನಾವು ಹೊಲಿಯೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಪ್ರತಿ ದಿನವೂ ನಾವು ಆಯಿಲಿಂಗ್ ಮಾಡ್ಕೊಬೇಕು. ಸೊ ನಮಗೆ ಹೆಂಗೆ ಪ್ರತಿದಿನವೂ ಊಟ ಇದ್ದರೆ ಮಾತ್ರ ನಾವು ಸ್ಟ್ರೆಂತಾಗಿರ್ತೀವಿ, ಎನರ್ಜಿಟಿಕ್ ಆಗಿರ್ತೀವಿ ಅಂತ ಅಲ್ವಾ? ಸೊ ಅದೇ ಥರ ಮಿಷಿನ್ಗೂ ನಾವು ಏನು ಆಯಿಲ್ ಎಲ್ಲ ಅಪ್ಲೈ ಮಾಡ್ತೀವಿ ಅದು ಫುಡ್ ಇದ್ದಂಗೆ. ಸೊ ಅದಕ್ಕೇ ನಮ್ಮ ಮಿಷಿನ್ಗೆ ನಾವು ಪ್ರತಿ ದಿನವೂ ಆಯಿಲ್ ಮಾಡಲೇಬೇಕು. ಆವಾಗ ಮಾತ್ರ ನಮ್ಮ ಮಿಷಿನ್ ಚೆನ್ನಾಗಿ ವರ್ಕ್ ಮಾಡೋದು, ಕೆಲಸ ಮಾಡೋದು. ಆಯಿಲಿಂಗ್ ಎಲ್ಲ ಮಾಡ್ಕೊಂಡಾದ್ಮೇಲೆ ಆ್ಯಂಡ್ ನಾವು ಮಿಷಿನ್ ಒರೆಸೋದಕ್ಕೆ ಅಂತಲೇ ಒಂದು ಬಟ್ಟೆ ಇಟ್ಕೊಂಡಿರ್ತೀವಲ್ಲ, ಆ ಬಟ್ಟೆಯಲ್ಲಿ ನಾವು ಮಿಷಿನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು, ಏಂತಕ್ಕೆ ಆಯಿಲಿಂಗ್ ಆದಮೇಲೆ ಒರೆಸ್ಕೊಬೇಕು ಅಂದರೆ ಆಯಿಲ್ ಎಲ್ಲ ಕೆಳಗಡೆ ಬಿದ್ದಿರುತ್ತಲ್ವ, ಆವಾಗ ನಾವು ಡೈರೆಕ್ಟಾಗಿ ಅದ್ರ ಮೇಲೇ ನಮ್ಮ ಕಸ್ಟಮರ್ಸ್ದು ಬಟ್ಟೆ ಹಾಕಿದಾಗ ಬಟ್ಟೆ ಎಲ್ಲ ಆಯಿಲ್ ಆಗುತ್ತೆ, ಕಸ್ಟಮರ್ಸು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಅದರಿಂದ ಆ್ಯಂಡ್ ಕ್ವಾಲಿಟಿನೂ ಹಾಳಾಗುತ್ತೆ ಅಲ್ವಾ. ಈಗ ಬಟ್ಟೆ ಎಲ್ಲ ಆಯಿಲಿಂಗ್ ಆದರೆ ಕಸ್ಟಮರ್ ಬೇಜಾರು ಮಾಡ್ಕೊತಾರೆ, ನಮಗೂ ಬೇಜಾರಾಗುತ್ತೆ. ಆವಾಗ ಕಸ್ಟಮರ್ಸ್ ಯಾವ ಥರ ಬರ್ತಾರೆ ನಮಗೆ ಬಟ್ಟೆ ಕೊಡೋದಕ್ಕೆ? ಅದರಿಂದ ಆಯಿಲಿಂಗ್ ಎಲ್ಲ ಆದಮೇಲೆ ನಾವು ಕ್ಲೀನಾಗಿ ಮಿಷಿನ್ನ ಪ್ರತಿಯೊಂದು ಕಡೆಯೂ ಏನು ಒರೆಸ್ಕೊಬೇಕು. ಆ್ಯಂಡ್ ನಾವು ನಿನ್ನೆ ಹೊಲ್ದಿರ್ತೀವಲ್ವ ಬಟ್ಟೆನ, ಅದು ಸ್ವಲ್ಪ ಡಸ್ಟ್ ಅನ್ನೋದು ಮಿಷಿನಲ್ಲಿ ಕೂತಿರುತ್ತೆ. ಅದಕ್ಕೋಸ್ಕರ ನಾವು ಕ್ಲೀನಾಗಿ ಬಟ್ಟೆ ತೊಗೊಂಡು ಒಂದೊಂದು ಸಣ್ಣ ಸಣ್ಣ ಜಾಗಗಳಲ್ಲೂ ಒರೆಸ್ಕೊಬೇಕು. ಆ್ಯಂಡ್ ಇವಾಗ ನೋಡಿ, ಇದು ನನಗೆ ಅವ್ರು ಕೊಟ್ಟಿದ್ದಂಥ ಅಳತೆ ಬ್ಲೌಸು. ಆ್ಯಂಡ್ ಎರಡು ಬ್ಲೌಸ್ ಕೊಟ್ಟಿದ್ರು, ನಾನು ಎರಡು ಬ್ಲೌಸ್ನ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಇವತ್ತು ಹೊಲಿತಾ ಇರೋದು ಒಂದೇ ಬ್ಲೌಸು. ಈ ಬ್ಲೌಸ್ನ ನಾನು ಸ್ಟಿಚಿಂಗ್ನ ಯಾವ ರೀತಿ ಮಾಡ್ತೀನಿ ಅಂತಲೂ ನಾನು ನಿಮಗೆ ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ.
ಇವಾಗ ಒಂದು ಇದು ಡೈಲಿ ವೇರ್ ಸ್ಯಾರಿ ಥರ, ಅಂದರೆ ಇವಾಗ ಎಲ್ಲನ ದೇವಸ್ಥಾನಗಳಿಗೆ ಹೋದಾಗ ಬಂದಾಗ ಉಟ್ಕೊಳೋದಕ್ಕೆ ಅಂತ ಇದು ಒಂದು ಸ್ಯಾರಿ ತೊಗೊಂಡಿದ್ರಂತೆ, ಅದನ್ನು ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಅದಕ್ಕೆ ಥ್ರೆಡ್ ಮ್ಯಾಚಿಂಗ್ ಆಗುತ್ತಾ ಇಲ್ವಾ ಅಂತಲೂ ಸಹ ಚೆಕ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಆದಮೇಲೆ ನಾನು ಕಂಟಿನ್ಯೂಷನ್ ಮಾಡಿಕೊಂಡೆ ಹೊಲಿಯೋದಕ್ಕೆ. ಈಗ ನಮ್ಮ ಪಾಪನು ಅಂಗನವಾಡಿಯಿಂದ ಕರ್ಕೊಂಬಂದು ಹಾರ್ನಳ್ಳಿಗೆ ಹೋಗೋದಿತ್ತು ಅಂತ ಹೊರಟು. ಏನಕ್ಕೆ ಹಾರ್ನಳ್ಳಿಗೆ ಹೋಗ್ತಾ ಇದ್ದೀವಿ ಅಂದರೆ, ಇವತ್ತು ಸೋಮವಾರ ಆಗಿರೋದ್ರಿಂದ ಹಾರ್ನಳ್ಳಿಲಿ ಸಂತೆ ನಡೆಯುತ್ತೆ, ಅದಕ್ಕೋಸ್ಕರ. ನೋಡಿ ಇವಾಗ ಬಂದು ಹಾರ್ನಳ್ಳಿಗೆ ಏನಕ್ಕೆ ಸಂತೆಗೆ ಬಂದಿದ್ದು ಅಂದರೆ, ನಾವೇನು ಪ್ರತಿ ವಾರನೂ ಬರೋದಿಲ್ಲ, ಯಾವಾಗನ 15 ಡೇಸ್ ಒನ್ಸ್ ಅಷ್ಟೇ ಬರೋದು. ಇನ್ನು ತರಕಾರಿ ಎಲ್ಲ ಬೇಕಂದಾಗ ಮನೆ ಹತ್ರನೇ ಬರ್ತಾ ಇರ್ತವೆ, ನಾನು ಅಲ್ಲೇ ಪರ್ಚೇಸ್ ಮಾಡ್ಕೊತೀನಿ ಏನು ಬೇಕು ತರಕಾರಿ ಎಲ್ಲ ನೋಡಿಕೊಂಡು. ಆದರೆ ಇವಾಗ ಹಬ್ಬ ಬರ್ತಾ ಇದೆಯಲ್ಲ, ಸಂಕ್ರಾಂತಿ ಹಬ್ಬ, ಅದಕ್ಕೋಸ್ಕರ ಗೆಣಸು, ಕಡಲೆಕಾಯಿ, ಕಬ್ಬು, ಅವರೆಕಾಯಿ ಎಲ್ಲ ಬೇಕಲ್ವಾ, ಅದಕ್ಕೋಸ್ಕರ ಬಂದಿದ್ದೀನಿ ಸಂತೆಯಲ್ಲಿ. ಹಾಗೆ ತರಕಾರಿನೂ ಸಹ ಇಲ್ಲೇ ತೊಗೊಂಡೋದ್ರಾಗುತ್ತೆ ಇವತ್ತು ಅಂತ. ನನಗೆ ಇಲ್ಲಿಗೆ ಬಂದಾಗ ನನಗೆ ಜಾಸ್ತಿ ನೆನಪಾಗೋದು ಅಂದರೆ, ನಾವು ತುಮಕೂರು ಸೈಡ್ ಆಗಿರೋದ್ರಿಂದ ಗುಬ್ಬಿ ಹತ್ರ KG temple ಅಂತ ಬರುತ್ತಲ್ಲ, ಆ KG temple ಸಂತೆ ನನಗೆ ತುಂಬ ನೆನಪಾಗುತ್ತೆ. ಏಂತಕ್ಕಂದರೆ ಆ ಸಂತೆ ಎಷ್ಟು ದೊಡ್ಡದು ಅಂದರೆ ಅಷ್ಟು ದೊಡ್ಡದಾಗಿರುತ್ತೆ ಸಂತೆ. ನಾನು ಇಲ್ಲಿ ಬಂದು ಇವಾಗ ತರಕಾರಿ ಎಲ್ಲ ಶಾಪಿಂಗ್ ಎಲ್ಲ ಮಾಡ್ಕೊಂಡಾದ್ಮೇಲೆ ಸೊಪ್ಪು ತೊಗೊಬೇಕಿತ್ತು. ಸೊಪ್ಪು ತೊಗೊಂಡು ಹಬ್ಬಕ್ಕೆ ಸಕ್ಕರೆ ಹೆಚ್ಚು ನನಗೆ ಮನೇಲಿ ಮಾಡೋಕ್ಕಾಗಲಿಲ್ಲ, ಈ ಸತಿ ಟೈಮ್ ಇರಲಿಲ್ಲ. ಡೆಫಿನೆಟಾಗಿ ನಾನು ಮಾಡಿದಾಗ ನಾನು ನಿಮಗೆ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ಇವಾಗ ರೆಡಿ ಇರೋದನ್ನೇ ತೊಗೊಂಬಂದಿದ್ದೀನಿ. ಇದು ಬಂದು ನನ್ನ ಮಂಗಳವಾರದ್ದು ವ್ಲಾಗ್ ಆಗಿರುತ್ತೆ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇರೋದು. Because ಸಂತೆಯಿಂದ ಬಂದಮೇಲೆ ನಾನು ನಿನ್ನೆ ಕಂಟಿನ್ಯೂಷನ್ ಮಾಡಲಿಲ್ಲ ವೀಡಿಯೋಸ್ನ, ಅದಕ್ಕೋಸ್ಕರ. ಈಗ ನೆನ್ನೆ ಪಪ್ಪಾಯ ಹಣ್ಣಿತ್ತಲ್ವ, ಅದರಲ್ಲಿ ಸ್ವಲ್ಪ ನಾನು ಎತ್ತಿಟ್ಟಿದ್ದೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ ಅಂತ. ಇವಾಗ ಬೆಳಗ್ಗೆನೇ ಎದ್ದುಬಿಟ್ಟು, ಇವಾಗ ಸ್ವಲ್ಪ ಬೇಗ ಎದ್ದಿದ್ದೆ 5 ಗಂಟೆಗೆ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಆ ಪಪ್ಪಾಯ ಪಲ್ಪ್ನೆಲ್ಲ ನಾನು ಪ್ಯೂರಿ ಥರ ಮಾಡಿಕೊಂಡು ಸ್ಪೂನಲ್ಲೇ ಅದಕ್ಕೆ ಕಡಲೆ ಹಸಿಟ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಕಡಲೆ ಹಸಿಟ್ಟು ಪೇಸ್ಟನ್ನು ನಾನು ಮಿಕ್ಸ್ ಮಾಡ್ಕೊಳೋದಕ್ಕೆ ಯಾವುದೇ ರೀತಿ ಹಾಲು, ಹಾಲಿನ ಕೆನೆ, ನೀರು ಏನು ಮಿಕ್ಸ್ ಮಾಡಿಲ್ಲ. ಆ ಪಪ್ಪಾಯದು ಏನು ನಾವು ಮಾಡ್ಕೊಂಡಿದ್ದೋ ಅದಕ್ಕೇ ಕಡಲೆ ಹಸಿಟ್ಟನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಫೇಸ್ಗೆಲ್ಲ ಅಪ್ಲೈ ಮಾಡಿದ್ದೀನಿ ನಾನು. ಫೇಸ್ಗೆ ಆ್ಯಂಡ್ ಕತ್ತಿಗೂ ಸಹ ಅಪ್ಲೈ ಮಾಡಿದ್ದೀನಿ. ಕತ್ತೂ ತುಂಬ ಸ್ವಲ್ಪ ಟ್ಯಾನ್ ಆದಂಗಿತ್ತು ಅಂತ. ಆ್ಯಂಡ್ ನಾನು ಪ್ರತಿದಿನವೂ ಏನು ಅಪ್ಲೈ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಇವಾಗ ಪಪ್ಪಾಯ ಇತ್ತಲ್ಲ ಅಂದ್ಬಿಟ್ಟು ಅಪ್ಲೈ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಸ್ನಾನ ಎಲ್ಲ ಮುಗಿಸ್ಕೊಂಬಂದೆ. ನಾನು ಪ್ರತಿದಿನ ಏನು ತಲೆಗೆಲ್ಲ ಸ್ನಾನ ಮಾಡೋದಿಲ್ಲ, ಬಟ್ ದಿನ ಸ್ನಾನ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಆದರೆ weekly once or 2 times ಅಷ್ಟೇ ನಾನು ಹೆಡ್ ಬಾತ್ ಮಾಡೋದು, ತಲೆಗೆ ಸ್ನಾನ ಮಾಡೋದು. ಧನುರ್ಮಾಸ ಮಾಡುವಾಗ ಪ್ರತಿದಿನವೂ ಮಾಡ್ತಾಯಿದ್ದೆ. ಇವಾಗ ನನ್ನ ಧನುರ್ಮಾಸದ ಪೂಜೆ ಮುಗ್ದಿದೆಯಲ್ಲ, ಅದರಿಂದ ಇವಾಗ ನಾನು ತಲೆ ಸ್ನಾನ ಮಾಡೋದಿಲ್ಲ. ಆ್ಯಂಡ್ ಫ್ರೈಡೇ ಆ್ಯಂಡ್ ಸೋಮವಾರ ಮತ್ತು ಶುಕ್ರವಾರ ಅಷ್ಟೇ ತಲೆ ಸ್ನಾನ ಮಾಡೋದು.
ಇವತ್ತು ನಾನು ಡೈಲಿ ABC ಕ್ಯೂಬ್ಸೇ ಕುಡಿಯೋದು ಬೇಡ ಅಂದ್ಬಿಟ್ಟು ಇವತ್ತು ಬೆಳಗ್ಗೆನೇ ಕಷಾಯ ಮಾಡ್ಕೊತಾ ಇದ್ದೀನಿ. ಈ ಕಷಾಯಕ್ಕೆ ಏನೇನು ಯೂಸ್ ಮಾಡಿರೋದು ಅಂದರೆ, ನುಗ್ಗೆ ಸೊಪ್ಪಿನ ನಾನು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಮತ್ತು ಮೆಂತ್ಯವನ್ನು ಸಹ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿಕೊಂಡು ನಾನು ನೀರಲ್ಲಿ ಕುದಿಸ್ಕೊಂಡು ನಾವು ಕಷಾಯ ಥರ ತೊಗೊತೀವಿ. ಇವತ್ತೂ ಹೂ ಕುಯ್ಯೋದಿತ್ತು ಅಂದ್ಬಿಟ್ಟು ಬಂದಿದ್ದರು, ಹೂ ಕುಯ್ಸ್ತಾ ಇದ್ದು. ಅದಕ್ಕೇ ಅವರಿಬ್ರು ಬೆಳಗ್ಗೆನೇ 7 ಗಂಟೆಗೇ ಬಂದಿದ್ರಲ್ಲ, ಅವ್ರಿಗೂ ಕಾಫಿ ಮಾಡಿಕೊಟ್ಟಿದ್ದೀನಿ. ನೋಡಿ ಈ ಥರ ಇದೆ ಇವತ್ತಿನ ವೆದರ್. ಆ್ಯಂಡ್ ಅವರು ಹೂವು ಎಲ್ಲ ಕುಯ್ತಾಯಿದ್ರು. ಅವರು ಕಾಫಿ ಎಲ್ಲ ಕೊಟ್ಟು ಬಂದಾದಮೇಲೆ ತಿಂಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳೋದು ಬಂದೆ. ನಮ್ಮ ಯಜಮಾನ್ರು ಶುಗರ್ ಇರೋದ್ರಿಂದ ಅವ್ರಿಗೆ ಅವಲಕ್ಕಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಅವ್ರಿಗೂ ಆಂಟೀರು ಬಂದಿದ್ರಲ್ಲ, ಅವ್ರಿಗೆ ಪುಳಿಯೋಗರೆ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ಅವಲಕ್ಕಿ ನೆನಾಕುವಾಗ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೆನಾಕಿದ್ದೆ ಅಂದ್ಬಿಟ್ಟು ಮನೇಲಿ ಬಾಳೆಹಣ್ಣಿತ್ತು ಅಂತ ಸ್ವಲ್ಪ ಸ್ವೀಟ್ ಅವಲಕ್ಕಿನೂ ಸಹ ಮಾಡ್ಕೊಂಡಿದ್ದೀನಿ. ಬಟ್ ಜಾಸ್ತಿ ಸ್ವೀಟ್ ಹಾಕೋದಿಲ್ಲ ನಾನು, ಸ್ವಲ್ಪ ಹಾಕಿದ್ದೀನಿ. ಆ್ಯಂಡ್ ಇದು ಅವಲಕ್ಕಿ ಬಂದು ನನ್ನ ಮಗಳು ರೈಸು ಒಂದೊಂದು ಸತಿ ಪ್ರಿಫರ್ ಮಾಡಲ್ಲ, ತಿನ್ನಲ್ಲ ಮಮ್ಮಿ ಬೇಡ ಅಂತಾರೆ. ಅದಕ್ಕೇ ಅಪ್ಪಂಗೂ ಮಗಳಿಗೂ ಅವಲಕ್ಕಿ ಮಾಡಿದ್ದೀನಿ. ಆ್ಯಂಡ್ ಇವಾಗಲೇ ನಾನು ಸಾಂಬಾರನ್ನು ಮಾಡಿಟ್ಕೊತಾ ಇದ್ದೀನಿ. ಇವತ್ತು ಮೂಲಂಗಿ ಸಾಂಬಾರು ಮಾಡಿದ್ದೀನಿ. ಏನಕ್ಕೆ ಅಂದರೆ ಇವಾಗ ನಾನು ಹೂ ಕುಯ್ಯೋಕೆ ಹೋಗಬೇಕು, ಅಲ್ಲೇ 8 ಗಂಟೆ ಆಗ್ತಾಯಿದೆ ಇವಾಗ. ಅದಕ್ಕೆ 8 ಗಂಟೆ ಅಷ್ಟೊತ್ತಿಗೆ ನಾನು ಅಡುಗೆ ತಿಂಡಿಗೆಲ್ಲ ಮುಗಿಸ್ಕೊಂಬಿಟ್ಟು ಆಮೇಲೆ ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೊಬೋದು ಅಂತ. ಈಗ ನೋಡಿ ನಾನು ಬಕೆಟ್ ಆ್ಯಂಡ್ ಟ್ರಿಮ್ಮರ್ ತೊಗೊಂಡು ಹೊರಟಿದ್ದೀನಿ. ನಾವು ಪ್ರತಿ ಸತಿ ಹೂ ಕುಯ್ಯುವಾಗ್ಲೂ ದೇವ್ರನ್ನ ಬೇಡ್ಕೊಂಡು ಕುಯ್ಯೋದು ನನ್ನ ಅಭ್ಯಾಸ, ನಾವು ಅದನ್ನು ಮಾಡೇ ಮಾಡ್ತೀವಿ. ಆ್ಯಂಡ್ ಹೂವನ್ನು ನಾವು ಕೈಯಲ್ಲಿ ಕೀಳಬಾರ್ದು, ಮ್ಯಾಂಡೇಟ್ರಿಯಾಗಿ ನಾವು ಟ್ರಿಮ್ಮರಲ್ಲೇ ಕಟ್ ಮಾಡಬೇಕು. ಅಂದರೆ ಉಗುರಲ್ಲಿ ನಾವು ಕುಯ್ದು ಕಟ್ ಮಾಡ್ಕೊತೀವಲ್ಲ, ಉಗುರು ಹಾಕ್ಬಾರ್ದು, ಗಿಡಕ್ಕೆ ನೋವಾಗುತ್ತೆ ಅಂತ ಹೇಳ್ತಾರೆ. ಅದರಿಂದ ನಾವು ಟ್ರಿಮ್ಮರ್ ಇಟ್ಕೊಂಡಿದ್ದೀವಿ. ಆಂಟಿದೀರ್ಗೂ ಅಷ್ಟೇ ನಾವು ಟ್ರಿಮ್ಮರ್ ಕೊಡ್ತೀವಿ. ಈಗ 10 ಗಂಟೆ ಆಗಿತ್ತು ಅಂದ್ಬಿಟ್ಟು ಆಂಟಿದೀರ್ನ ಟಿಫನ್ ಕರೆದ್ಬಿಟ್ಟು ಅವ್ರಿಗೆ ಟಿಫನಿಗೆ ಕೊಟ್ಟು ಪಾಪು ತಿಂಡಿ ಎಲ್ಲ ತಿಂದು ಇವತ್ತು ಅವ್ರ ಅಪ್ಪ ಎಲ್ಲ ರೆಡಿ ಮಾಡಿದರು. ಅದಕ್ಕೆ ನಾನು ಅವ್ರನ್ನ ಅಂಗನವಾಡಿಗೆ ಬಿಟ್ಟು ಬರೋಣ ಅಂತ ಹೊರಟೆ. ಅವ್ರ ಮೇಡಮ್ ಅವ್ರನ್ನ ಅಂಗನವಾಡಿಗೆಲ್ಲ ಬಿಟ್ಟು ಬಂದಾದಮೇಲೆ ನಾನು ತಿಂಡಿ ಎಲ್ಲ ಮುಗಿಸ್ಕೊಂಬಂದೆ. ಇವತ್ತು ನೋಡಿ ಇಷ್ಟು ಹೂವು ಸಿಕ್ಕಿದೆ. ಅದಕ್ಕೇ ಇವಾಗ ನಾನು ಹೂ ಕಟ್ಟೋಣ ಅಂತ ಕೂತ್ಕೊಂಡಿದ್ದೀನಿ.
ಇದೆ ತಲೆ, ಕಿವಿ, ಬಾಯಿ, ಬಾಯಿ ಬಾಯಿ, ಹಾಂ ಅದಾ. ಹೊಟ್ಟೆ, ಬೆನ್ನು ಅಲ್ಲಿತಾ. ಕೂದಲು, ಕೂದಲಲ್ಲಿತಾ. ಬೆರಳು, ಬೆಳ್ಳು, ಬೆರಳು, ಬೆರಳು, ಕೈ ಬೆರಳು, ಕೈ ಬೆರಳು ಅಲ್ಲಿತಾ. ಕಿವಿ, ಕಿವಿ ಅಲ್ಲಿತೆ. ಕಾಲು, ಕಾಲು ತೋರಿಸು. ಹೌದು. ಗೆಜ್ಜೆ, ಚೈನು, ಚೈನು ಅವೇ ಚೈನಾ? ವೆರಿ ಗುಡ್, ಅದೇ ಗೆಜ್ಜೆ. ಆಮೇಲೆ ಹಲ್ಲು ಅಲ್ಲಿದೆಯಾ? ನಾಲಿಗೆ, ಅದೇ ನಾಲಿಗೆನಾ? ಹ್ಞೂ. ಮತ್ತೆ ಇನ್ನೇನು ಹೇಳು ಬೇಗ ಬೇಗ. ಹಾಂ, ತುಟಿ ಎಲ್ಲಿದೆ? ಅಲ್ಲಿದೆ. Very good. ಮೂಗು, ಅದೇ ಮೂಗು. ಕೈ, ಅವೇ ಕೈ.
ಕೈ ಮಲೆ.
ಹಾಂ, ಬಳೆ.
ಇದು ಬಳೆ.
ಅಲ್ಲಿದ ಬಳೆ. ಹ್ಞೂ.
ಈ ವಿಡಿಯೋನ ಅವರ ಅಂಗನವಾಡಿ ಹೆಲ್ಪರ್ ಏನಿದ್ದಾರೆ ಅವರೇ ನನಗೆ ಕಳಿಸಿದ್ರು. ಅದು ನಮ್ಮ ಮಗಳಿಗೆ ಅವರು ಹೇಳ್ಕೊಡ್ತಾ ಇದ್ದಿದ್ದನ್ನ ವೀಡಿಯೋಸ್ ಮಾಡ್ಕೊಂಡಿದ್ರಂತೆ. ಅದಾದಮೇಲೆ 1 ಗಂಟೆ 1:30ಗೆ ಫೋನ್ ಮಾಡಿದರು, ಪಾಪು ಇರ್ತಾ ಇಲ್ಲ ಬನ್ನಿ ಇವತ್ತು ಕರ್ಕೊಂಡೋಗಿ ಅಂತ. ನಮ್ಮ ಪಾಪು ಅಷ್ಟೇ 1:30 ಲಾಸ್ಟ್, ಅದಾದಮೇಲೆ ಇರೋದಿಲ್ಲ. ಅದಕ್ಕೆ ಹೋಗಿ ಅವ್ರನ್ನು ಕರ್ಕೊಂಬಂದೆ. ಇನ್ನು ನಾನು ಹೂ ಕಟ್ಟೋದು ಆಗೋಲ್ಲ ಅಂದ್ಬಿಟ್ಟು ಕೆಲಸ ಏನಿತ್ತು ಅದನ್ನು ಮುಗಿಸ್ಕೊತಾ ಇದ್ದೆ. ಅಷ್ಟರಲ್ಲಿ ಆಂಟಿರು ಅಷ್ಟೇ 2 ಗಂಟೆ 2:30 ಅಷ್ಟೊತ್ತಿಗೆ ಅವ್ರದ್ದು ಹೂ ಕಟ್ಟಾಯಿತು. ಅವರು ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ರು ಮನೆಗೆ. ನಾನು ಕಡಲೆ ಬೀಜ ಎಲ್ಲ ಹುರಿದಿಟ್ಟಿದ್ನಲ್ಲ ಹಾಗೆ ಒಣಗೋದಕ್ಕಿಟ್ಟಿದ್ದೆ. ಅದನ್ನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ರೆಡಿ ಮಾಡಿ ಇಟ್ಕೊಂಡೆ. ಇವತ್ತು ನಮ್ಮ ಊರಲ್ಲಿ ಸ್ಕೂಲಲ್ಲಿ ಏನೋ ಫಂಕ್ಷನ್ ಇದೆ ಅಂದ್ಬಿಟ್ಟು ಒಂದು ಹುಡುಗಿ ಮೆಹಂದಿ ಹಾಕಿಸ್ಕೊಳೋದಕ್ಕೆ ಬಂದಿದ್ಲು. ಅದ್ರ ಜೊತೆ ನನ್ನ ಮಗಳು ನನಗೂ ಹಾಕೋ ಮಮ್ಮಿ ಅಂತ ಇವರು ಹಾಕಿಸ್ಕೊಂಡ್ರು. ಈ ಸೀರೆ ಏನು ತೋರಿಸ್ತಾ ಇದ್ದೀನಿ, ಇದರಲ್ಲಿ ನಾನು ಪಾಪುಗೆ ಲಂಗ ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಏನಂತಕ್ಕೆ ಇವಾಗ ಸಡನ್ನಾಗಿ ಲಂಗ ಬ್ಲೌಸ್ ಸ್ಟಿಚ್ ಮಾಡ್ತಾ ಇರ್ಬೋದು ಅಂತ ಕೇಳ್ಬೋದು ನೀವು. ಆದರೆ ಹಬ್ಬಕ್ಕೆ ಬಟ್ಟೆ ತಂದಿದ್ದೀವಿ, ಅವರಪ್ಪ ತಂದಿದ್ದಾರೆ ಬಟ್ಟೆನ. ಬಟ್ ಆದರೆ ನಾನು ನಮ್ಮ ಪಾಪುಗೆ ಫಲ ಎರಿತೀವಲ್ಲ, ಅದಕ್ಕೋಸ್ಕರ ಆ ಇದರಲ್ಲಿ ಪರ್ಟಿಕ್ಯುಲರ್ ಇದು ಮಾಡುವಾಗ ಲಂಗ ಬ್ಲೌಸ್ ಇದ್ರೇ ಚೆನ್ನಾಗಿರೋದು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇವತ್ತೇನೆ ತೊಗೊಂಡು ಹುಡುಕಿ ಕಟಿಂಗು ಮಾಡಿಕೊಂಡು ನೈಟ್ ನೀವು ನೋಡ್ತಾ ಇರ್ಬೋದು ಅಲ್ಲಿ ಗಡಿಯಾರದಲ್ಲಿ 11 ಗಂಟೆ ಆಗಿದೆ, ಸ್ಟಿಚ್ ಮಾಡ್ಕೊತಾ ಇದ್ದೀನಿ ಇವಾಗ. ನೀವು ನೋಡ್ತಾ ಇರ್ಬೋದು ಇದು ಬಂದು ಸ್ಕರ್ಟ್ ಪಾರ್ಟು. ನಾನು ಸಣ್ಣ ಸಣ್ಣದಾಗಿ ನೆರಿಗೆ ಇಟ್ಬಿಟ್ಟು ಫುಲ್ ಸ್ಯಾರಿನ ಯೂಸ್ ಮಾಡ್ಕೊಂಡಿದ್ದೀನಿ ನಮ್ಮ ಪಾಪುಗೆ. ಆ್ಯಂಡ್ ಬಾರ್ಡರ್ ಬಂದು ಚಿಕ್ಕದಾಗಿತ್ತು, ಅದಕ್ಕೇ ನಾನು ಮೇಲ್ಗಡೆ ಬಾರ್ಡರ್ನು ಸಹ ಕಟ್ ಮಾಡಿ ಕೆಳಗಡೆಗೇನೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ದೊಡ್ಡದಾಗಿರುತ್ತೆ ಅಂತ. ಆ್ಯಂಡ್ ಅದು ಬಂದು ನಾನು ಬ್ಯಾಕ್ ಸೈಡ್ಗೆ, ಇದು ಬಂದು ಫ್ರಂಟ್ ಸೈಡ್ಗೆ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಬಟ್ ಯಾಕೋ ಪ್ಲೇನ್ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ ಇಲ್ಲಿ ನೋಡ್ತಾ ಇರ್ಬೋದು ನೀವು ಲೇಸ್ನ ಸಹ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದು ಯಾವ ಥರ ಬಂದಿದೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. Because ಇನ್ನು ಸ್ಲೀವ್ಸ್ ಎಲ್ಲ ಏನೋ ನಾನು ಸ್ಟಿಚ್ ಮಾಡ್ಕೊಂಡಿಲ್ಲ. ಹೇಗೆ ಅನ್ನಿಸ್ತು, ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ತಿಳಿಸ್ಕೊಡಿ, ಓಕೆನಾ? ಆ್ಯಂಡ್ ನಿಮ್ಮ ಮನೇಲಿ ಹೇಗೆ ನಡೀತಾ ಇದೆ ಹಬ್ಬದ ಪ್ರಿಪ್ರೇಷನ್ ಅಂತಲೂ ಕಮೆಂಟ್ ಮಾಡಿ. Thank you for watching. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇರೋರು ಪ್ಲೀಸ್.